ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನಾನು ಈ ಸಿನಿಮಾದಲ್ಲಿ ಆ, ರವಿ ಸರ್, ಶ್ಯಾಮ್ ಸರ್ ಅವರು thanks ಹೇಳಬೇಕು. ಅದು ಬಿಟ್ಟರೆ ನಾನು ಈ ಸಿನಿಮಾಗೆ ಈ ಆಕ್ಸಿಡೆಂಟ್ ಆದಾಗ ಆಂಬುಲೆನ್ಸ್ ಬರ್ತಾರಲ್ಲ, ಹಂಗೆ ಆಕ್ಸಿಡೆಂಟ್ ಆಗಿ ಸಿನಿಮಾ ಬಂದಿದ್ದು ನಾನು. ಸಿನಿಮಾ ಆ್ಯಕ್ಟ್ರು ಅಲ್ಲ, ಸಿನಿಮಾದವನು ಅಲ್ಲ ನಾನು. ನಾನು ಈ ಕಡೆ ಪೇಂಟ್ ಕೆಲಸ ಮಾಡ್ಲಾ, ಸಿನಿಮಾ ಕೆಲಸ ಮಾಡ್ಲಾ ಅಂತ ಗೊತ್ತಿಲ್ಲದೆ ಒದ್ದಾಡ್ತಿದ್ದ ದಿನಗಳಲ್ಲಿ ನನ್ನನ್ನು ತಮ್ಮನ್ ಥರ ಪ್ರತಿಯೊಂದು ಸಿನಿಮಾಗೂ ನಮ್ಮ ಹುಡುಗ ಇದ್ದಾನೆ, ಒಳ್ಳೆ ಆ್ಯಕ್ಟ್ ಮಾಡ್ತಾನೆ ಅಂತ ಪುಷ್ ಮಾಡಿದ್ದು ನಮ್ಮ ಕುಮಾರಣ್ಣ. ಆ, ಕುಮಾರಣ್ಣ ಮೊಬೈಲ್ ಬಿಡಿ. ಸೀರಿಯಸ್ಲಿ ನಾನು ಯಾರಿಗೂ ಗೊತ್ತಿಲ್ಲದ ಕಾಲಗಳಲ್ಲಿ ಕುಮಾರಣ್ಣ ಯಾರು ಸಿಕ್ಕರು ನಮ್ಮ ಹುಡುಗ ಒಬ್ಬವನೇ, ನಮ್ಮ ಹುಡುಗ ಒಬ್ಬವನೇ ಅಂತಂದು ಫೋನ್ ಮಾಡಿ ನೀನು ಹೋಗು ನೀನು ಹೋಗು ಅಂತ ಕಳಿಸ್ತಿದ್ರು. ಹಂಗೆ ಕಿಸ್ ಸಿನಿಮಾ ನನ್ನ ಪಾತ್ರ ಕೊಡಿಸಿದ್ದು ಕುಮಾರಣ್ಣನೇ. ಈ ಸಿನಿಮಾದಲ್ಲೂ ನಾನು ಆ್ಯಕ್ಟ್ ಮಾಡೋಕ್ಕೆ ಪ್ರಮುಖ ಪಾತ್ರ ಕುಮಾರಣ್ಣಂದು. ಅಲ್ಲಿಂದ ಇಲ್ಲಿಗೆ. ಅದಾದ್ಮೇಲೆ ಅಂಬರೀಶ್ ಸರ್ ಪರಿಚಯ. ಅಂಬರೀಶ್ ಸರ್ ಪರಿಚಯ ಆಗಕ್ಕೆ ಮುಂಚೆನೇ ಏಷ್ಯಾಟಿ ನನ್ಗೆ ಹೇಳಿದ್ದ ಅಂಬರೀಶ್ ಸರ್ ಬಗ್ಗೆ, ಮಗ ನೀನು ಬೇಜಾನ್ ಡೈರೆಕ್ಟರ್ಗಳು ನೋಡಿದ್ಯಾ, ಅಂಬರೀಶ್ ಸರ್ ಥರ ಒಬ್ಬರು ನೋಡಿರಲ್ಲ ಅಂತ. ಅವರೊಂಥರ ಈ ರಿಂಗ್ ಮಾಸ್ಟರ್ ಇದ್ದಂಗೆ, ಯಾವ್ದನ್ನ ಬೇಕಾದ್ರೂ ಪಳಗಿಸ್ತಾರೆ, ಆ ಥರದ ಡೈರೆಕ್ಟ್ರು, ತುಂಬ ಡಿಸಿಪ್ಲಿನ್ ಡೈರೆಕ್ಟರ್ ಅವರು. ನಾನು ನಾನು ಯೂಶುವಲ್ ಆಗಿ ಮೊನ್ನೆನೂ ಯಾವುದೋ ಇಂಟರ್ವ್ಯೂಲ್ಲಿ ಹೇಳಿದೆ, ಯಾವುದೇ ಕಾರಣಕ್ಕೂ ಎಷ್ಟು ದೊಡ್ಡ ಸಿನಿಮಾ ಎಷ್ಟು ದೊಡ್ಡವ್ರ ಜೊತೆ ಆ್ಯಕ್ಟ್ ಮಾಡಿದ್ರು ನಾನು ಪ್ಯಾಕೇಜ್ ಮಾಡಲ್ಲ. ನಾವು ಭೋಗ್ಯಕ್ಕಿಲ್ಲ, ನಾವು ಬಾಡಿಗೆಗೆ. ಹಂಗಾಗಿ ಯಾವ ಕಾರಣಕ್ಕೂ ಒಪ್ಕೊಳ್ಳಲ್ಲ ನನ್ನ ಪ್ಯಾಕೇಜ್, ಅದು ಏನು ಬೇಕಾದ್ರೂ ಆಗಲಿ. ಯೂಶ್ವಲಿ ಕುಮಾರಣ್ಣ ಇದ್ದಿದ್ದರಿಂದ ತುಂಬ ಏನು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಪ್ಯಾಕೇಜ್ ಥರದೊಂದು ಬಂತು. ನಾನು ಆಗ ಅಂಬರೀಶ್ ಸರ್ಗೆ ಹೇಳಿದೆ, ಸರ್ ಬೇಡ ಸರ್, ಹದಿನೈದು ದಿನ ಅಂತಾರೆ, ಇಪ್ಪತ್ತು ದಿನ ಮಾಡ್ತಾರೆ, ಸೊ ನಾನು ಹಂಗಾಗಿ ಮಾಡಲ್ಲ, ನಮಗೆ ಡೈಲಿ ವೇಜಸ್ ಇದ್ರೆ ಮಾಡ್ತೀನಿ, ಇಲ್ಲ ಮಾಡೋದಿಲ್ಲ ಅಂತ. ಆಗ ಸರ್ ಹೇಳಿದ್ರು, ಹದಿನಾರು ದಿನನೋ ಹದಿನೈದು ದಿನನೋ ಡೇಟ್ ಕೊಟ್ಟಿದ್ದೆ ನಾನು, ನೆನಪಿಲ್ಲ ಸರ್. ಹದಿನಾರು ದಿನ ನಿಮ್ಮನ್ನು ಬಿಟ್ಕೊಟ್ಟಿಲ್ಲ ಅಂದರೆ ನಾನು ಸಿನಿಮಾ ಬಿಟ್ಕೊಡ್ತೀನಿ ಅಂತ. ಸರ್ ಹಿಂಗೆ ಹೇಳ್ತಾರೆ ಸರ್ ಎಲ್ಲ ಅಂತ. ಹದಿನಾರನೇ ದಿನ ಮೋಸ್ಟ್ಲಿ ಒನ್ ಅವರ್ ಮುಂಚೆ ನಾನು ಕಂಪ್ಲೀಟ್ ಮುಗಿಸಿ ಒನ್ ಅವರ್ ಮುಂಚೆ ಬಿಟ್ಕೊಟ್ಟಿದ್ದೀನಿ ಸರ್, ನೀವು ಹೊರಡ್ಬೋದು ಅಂತ ಹೇಳಿದಂತ ಡೈರೆಕ್ಟರ್ ಅವರು. ಅಷ್ಟು ಪರ್ಫೆಕ್ಷನ್, ಅಷ್ಟು ಪರ್ಫೆಕ್ಟ್, ಅಷ್ಟು ಪರ್ಫೆಕ್ಟ್. ನಾನು ಆ ಟೈಮಲ್ಲಿ ಎರಡು ಮೂರು ಸಿನಿಮಾಗಳು ಮಾಡ್ತಿದ್ದೆ. ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಲ್ಲ ಆ್ಯಕ್ಟ್ ಮಾಡಿದ್ದೀನಿ. ಹನ್ನೆರಡು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆ ಆರು ಗಂಟೆವರೆಗೂ ಎಲ್ಲ. ಯಾವಾಗಾರು ಮಳೆ ಬಂದ್ಬಿಡೋದು. ನಾನು ಪೃಥ್ವಿ ಯಾರ ಮನೇಲಿ ಮಾತಾಡ್ಕೊತಿದ್ವಿ, ಗುರು ಜೋರಾಗಿ ಮಳೆ ಬಂದ್ಬಿಟ್ಟು ಅವನು ಸುಸ್ತಾಗ್ತಾರೆ, ಒಂದ್ ಎರಡು ಅವರ್ ಎಷ್ಟು ಸಿಕ್ಬಿಡುತ್ತೆ ಅಂತ ಈ ಅಪ್ಪ ಅಂತ ಕವರ್ ಹಾಕೊಂಡು ಬಿಡೋರು. ಸಾರ್ ಸರ್ ಕ್ಯಾಮ್ರಾಗೆಲ್ಲ ಕವರ್ ಹಾಕ್ಬಿಟ್ಟು ಅದೊಂದು ಎರಡು ಮಾಡಿದ್ದೀನಿ ಸರ್, ಮಳೆ ತೆಗೆದ್ರೆ ಚೆನ್ನಾಗಿರುತ್ತೆ ಅಂತ ಸಾರ್ ಅಂತ ಹಂಗೂ ಬಿಡದೆ ತಗೊಂಡು ಕೆಲಸ ಮಾಡಿಸೋರು. ಅದು ಅದು ಬೇಕು, ಅದು ಅದು ಎಲ್ಲರಲ್ಲೂ ಬೇಕು ಆ ಕಮಿಟ್ಮೆಂಟು. ಈಗ ಹದಿನೈದು ದಿನ ಇಪ್ಪತ್ತು ದಿನ ಮಾಡಿದ್ರೆ ನಮಗೂ ಅದು ಮನಸ್ಸಿಗೆ ಇದೇನು ಗುರು ಏನೋ ಹೇಳಿದ್ರು ಅಂತೇಳಿ. ಹಾಗಾಗಿ ಅಂಬರೀಶ್ ಸರ್ ತುಂಬಾ ಇಷ್ಟ ನನಗೆ. ನಾನು ಅಂಬರೀಶ್ ಸರ್ ಹೇಳಿದೆ, ಸರ್ ನೀವು ನೆಕ್ಸ್ಟ್ ಏನಾದ್ರು ನನ್ನ ಇಲ್ಲದೆ ಸಿನಿಮಾ ಮಾಡಿದ್ರೆ ನಿಮ್ಮ ಹೆಸರು ಬರೆದು ಸೂಸೈಡ್ ಮಾಡ್ಕೊಬಿಡ್ತೀನಿ ನಾನು, ನೀವು ನನ್ನ ಹಾಕೊಳ್ಳೇಬೇಕು ಯಾವ್ದಾದ್ರು ಪಾತ್ರಕ್ಕೆ ಅಂತ. ಅಶ್ವಿನ್ ಸರ್ ಅದನ್ನೇ ಹೇಳಿದ್ದು, ಅವ್ರು ಗಲಾಟೆ ಮಾಡಿ ಮಾಡ್ಬೇಕು ಅಂತ ಅಂದಿದ್ದು. ನಾನು ಅವಾಗ ಅಶ್ವಿನ್ ಸರ್ ನೋಡಿದ್ರೆ ಈ ಅಪ್ಪಂಗೆ ಯಾರು ಗುರು, ಈ ಅಪ್ಪನ ಹತ್ರ ಬಂದು ಸಹಾಯಕ್ಕೆ ಅಂತ. ಆ, ಆಮೇಲೆ ಅನ್ನಿಸ್ತು ಅಂಬರೀಶ್ ಸರ್ ಜೊತೆ ವರ್ಕ್ ಮಾಡಿದ್ಮೇಲೆ ಆ ಇದು ಈ ಕಡೆ
ಇಲ್ಲ ಇಲ್ಲ ಸುಧಿ, ಆ ಕರೆಕ್ಟ್ ನೀನು ಎಲ್ಲಿ ಬೇಕಾದ್ರೆ ನೋಡ್ತೀಯ.
ನಾನು ಕ್ಯಾಮ್ರಾ ಎಲ್ಲಿರ್ತದಲ್ಲ ಅದು ನನಗೆ ಆ ಇವಾಗ
ಅಲ್ಲ, ಅವ್ರು ಅವ್ರ ಕ್ಯಾಮ್ರಾ ನೋಡ್ತೀಯ ಅಷ್ಟೇ.
ಇಲ್ಲ ಅದು ಒಂದೊಂದು ಅದು ಅದು ಏನ್ ಗೊತ್ತಾ ನಮ್ಗೆ ಈ ಮಿನರ್ವಾ ಮಿಲ್ಲು ಎಚ್ ಎಂ ಟಿ ಬರೀ ಗ್ಯಾಂಗ್ ಮ್ಯಾನ್ ನೋಡಿ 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 ಹಿಂಗೆ ಯಾವ್ದು ಹೀರೋಯಿನು ಹಿಂಗೆ ಯಾವ್ದು ಚೆನ್ನಾಗಿರೋ ಆಂಕರ್ ಬಂದ್ರೆ ಅಂತ ತಿಳ್ಕೊಂಡ್ಬಿಡು.
ಯಾರೋ ಯಾವ್ದೋ ಒಂದು ಸಿನಿಮಾಲಿ ಒಂದು ಕತೆ ಹೇಳುವಾಗ ಫಾರಿನ್ ಲೊಕೇಶನ್ ಎಲ್ಲಿರ್ತಾರೆ, ಹೈದರಾಬಾದ್ ಚೀಟ್ ಮಾಡ್ಬಿಟ್ಟು ಸಾಕ್ಸುದಿ ಮನೆಗಡಿ ಅಂದ್ರು. ನಾನು ಮನೆಗಡಿ ಅಲ್ಲೆಲ್ಲ ಹೇಳ್ಕೊಳ್ಳೋದು, ನಾನು ಲಂಡನ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಓದ್ತಿದ್ದೀನಿ, ಕಟ್ ಮಾಡಿದ್ರೆ ಹೈದರಾಬಾದಲ್ಲಿ ಮುಗಿದೋಯ್ತು. ಹಂಗಾಗಿ ಹಂಗೆ ಒಂದೇ ಒಂದೇ ಸರಿ ಫಾರಿನ್ ಹೋಗಿದ್ದು ನಾನು ಸುನಿ ಸರ್ ಎಲ್ಲ. ಅದೊಂದು ರಾಜ್ಕಪ್ಪಿಂದ. ಅಲ್ಲಿ ನನ್ನ ಅದ್ಭುತ ಕಲೆ ಸುನಿ ಸರ್ ಒಬ್ಬರಿಗೆ ಗೊತ್ತು, notout ಆಟ ಯಾವ ರೇಂಜಿಗೆ ಬ್ಯಾಟಿಂಗ್ ಎಲ್ಲ ಮಾಡಿದ್ದೀನಿ ಅಂತ. ಸೊ ಅದೊಂದೇ ಫಾರಿನ್ ಹೋಗಿದ್ದ ಪುಣ್ಯ. ಸೊ ಹಂಗಾಗಿ ನಾನು ಅಶ್ವಿನ್ ಸರ್ ನೋಡಿ ಅನ್ಕೋತಿದ್ದೆ, ಇಲ್ಲ ಸರ್ ನಾನೇ ಕೇಳಿ ಜಗಳ ಆಡಿ ಬಂದೆ ಸೆಟ್ಗೆ ಅಂತ. ನಾನು ಇದ್ಯಾ ಗುರು ಈ ಹಿಂಸೆ ತಗೊಳಕ್ಕೆ ಈ ಅಪ್ಪ ಹಿಂಗೆ ಕಿತ್ತಾಡ್ತಾರೆ ಅಂತ ಮೊದಲು ಮೊದಲಿಗೆ. ಆಮೇಲೆ ಅಂತೂ ಅಂಬರೀಶ್ ಸರ್ ಜೊತೆ ಕೆಲಸ ಮಾಡೋದು ಇಲ್ಲ, ಈ ಥರದವ್ರ ಜೊತೆ ಕೆಲಸ ಮಾಡಬೇಕು, ನಮ್ಮಲ್ಲಿರೋ ಒಂದಷ್ಟು ಸೋಮಾರಿತನಗಳು ಒಂದಷ್ಟು ಇದನ್ನೆಲ್ಲ ಹೋಗಿಸ್ಬಿಡ್ತಾರೆ ಈ ಥರ ಡೈರೆಕ್ಟರ್ಗಳಿದ್ದಾಗ. ತುಂಬಾ ಖುಷಿ ಇತ್ತು. Thank you Ambareesh sir, ತುಂಬಾ ತುಂಬಾ thanks. ಅದ್ಭುತವಾಗಿ ಕೆಲಸ ತಗೊಂಡಿದ್ದೀರಿ, ರುಬ್ಕೊಂಡ್ಬಿಟ್ಟಿದ್ದೀರಿ. ಅಂಡ್ ಪೃಥ್ವಿ, ಪೃಥ್ವಿ ನನಗೆ ಆಗಿಂದನೂ ಪರಿಚಯ, because ಕಿಸ್ಸಲ್ಲಿ ಕೆಲಸ ಮಾಡಿದ್ದೆ ಸಿನಿಮಾದಲ್ಲಿ, ಆರೇಳು ವರ್ಷದ ಒಡನಾಟ. ಆಮೇಲೆ ಅವನು ಕೆನಡಾಗೆ ಹೋಗ್ದ, ಕೆನಡಾಗೆ ಹೋಗಿ ಆಕ್ಟಿಂಗ್ ಅದೆಲ್ಲ ಕಲ್ತ್ಕೊಂಡ್ಬಂದ. ಸರಿ, ನಾನು ಅಲ್ಲಿಂದ ಒಂದ್ಸರಿ ಫೋನ್ ಮಾಡಿದ, ಅಣ್ಣ ಹಿಂಗಿದೆ ನೀವು ಮಾಡಬೇಕು ಅಂತ. ಬಾ ಮಗ, ನೀನು ಕೆನಡಾಲ್ಲಿ ಕಲ್ತಿದ್ಯಾ, ನಾನು ಇಲ್ಲೇ ಕನ್ನಡದಲ್ಲಿ ಕಲ್ತಿದ್ದೀನಿ, ಕನ್ನಡನ ಕನ್ನಡನ ನೋಡ್ಬಿಡೋಣ ಬಾ. ಅದು ನೋಡ್ಬಿಡೋಣ. ಆ ಪೃಥ್ವಿ ಅಣ್ಣ ಒಂದೊಂದೂವರೆ ಕೋಟಿ ಖರ್ಚಾಗಿದೆ ಅಣ್ಣ ಕಲಿಯೋಕೆ ಅಂತ. ನಾನೇ ಬರಲ್ಲ ಜನ ಒಂದೊಂದೂವರೆ ಕೋಟಿ ದುಡ್ಡು ಕಲಿತಾ ಇದ್ದೀನಿ ಕನ್ನಡದಲ್ಲಿ ಅಂತ. ಅವ್ರು ಖರ್ಚು ಮಾಡಿ ಕಲಿಯೋದು ಬೇರೆ, ಅವರೇ ದುಡ್ಡು ಕೊಟ್ಟು ಕಲ್ಸೋದು ಬೇರೆ. ಹಂಗೆ ನಮ್ಮೆಲ್ಲ ಡೈರೆಕ್ಟರ್ಗಳು ಕಲ್ಸಿದ್ದಾರೆ ನನಗೆ. ನಾನು ಸೆಟ್ ಬಾಯ್ ಬಂದಿದ್ದು. ಇವತ್ತೇನು ಇವತ್ತೇನು ಯಾರೋ ಮಾತಾಡೋ ಇಲ್ಲ ಸರ್ ಸುದಿ ಸರ್ ಹಿಂಗೆ ಸುದಿ ಹಿಂಗೆ ಅಂದಾಗ ಅದು ಯಾವ್ದೋ ನಾನು ದುಡ್ಡು ಕೊಟ್ಟು ಕಲ್ತಿದ್ದಾರೆ, ನನಗೆ ದುಡ್ಡು ಕೊಟ್ಟು ಕಲ್ಸಿದ್ದದು ಎಲ್ಲ ಡೈರೆಕ್ಟರ್ಗಳು, ಎಲ್ಲ ನಿರ್ದೇಶಕರುಗಳು ನನಗೆ ಕಲ್ಸ್ಕೊಟ್ಟಂಥದ್ದು. ಸೊ ಪೃಥ್ವಿ ಜೊತೆ ಭಾರಿ ಚೆನ್ನಾಗಿತ್ತು ಕೆಲಸ ಮಾಡೋದು. ಅವನ ಆಸೆಗಳೆಲ್ಲ ನನ್ನ ಹೆಸರಲ್ಲಿ ತೀರಿಸ್ಕೊಂಡು ನನ್ನ ಹೆಸರೆಲ್ಲ ಹಾಳು ಮಾಡಿದ್ರು. ಇವನ್ ಯಾವ್ದೋ ಚಾಕ್ನ ತಿನ್ನಕ್ಕೆ, ಇವನ್ ಯಾವ್ದೋ ರೆಡ್ ಬುಲ್ ಕುಡಿಯೋಕೆ ಮ್ಯಾನೇಜರ್ ಫೋನ್ ಮಾಡಿ ಸುದಿ ಸರ್ ಅದೇನೋ ಚಾಕ್ನ ಕೇಳ್ತಿದ್ದಾರೆ, ರೆಡ್ ಬುಲ್ ಕೇಳ್ತಿದ್ದಾರೆ ಅಂತ ನನ್ನ ಗೌರವ ಹಾಳು ಮಾಡಿದ್ದಾನೆ. ನಾನು ನಾವು ನಿಮ್ದೊಂದು ಸಿನಿಮಾ ಮಾಡ್ತೀನಿ ಕಣೋ, ಆಮೇಲೆ ನಿಮ್ದೇ ಪ್ರೊಡಕ್ಷನ್ ಮಾಡ್ತೀಯ, ನಾಳೆ ಮ್ಯಾನೇಜರ್ ಬೇರೆ ಸಿನಿಮಾಗೆ ಆ ಹುಡುಗ ಅದು ಕೇಳ್ತಾನೆ ಇದು ಕೇಳ್ತಾನೆ ಅಂತ ನನ್ನ ಹೆಸರು ಹೇಳ್ಬೇಡಪ್ಪ. ಅಣ್ಣ ನಂದಿದ್ರಲ್ಲಿ ಸ್ನೇಕ್ ಶ್ಯಾಮ್ ಅಂತ ಅಣ್ಣ, ಆ ವಿಡಿಯೋ ಒಂದು ನನ್ನ ಪಾತ್ರ ಸ್ನೇಕ್ ಸಾರಿ ಸ್ನೇಕ್ ಸಿಂಗ ಸಾರಿ ಸರ್ ಶ್ಯಾಮ್ ಸುಂದರ ತಲೆಯಲ್ಲಿ ಸ್ನೇಕ್ ಸಿಂಗ ಅನ್ನೋ ಒಂದು ಪಾತ್ರ, ಆ, ಆ ವಿಡಿಯೋ ಅಂತ ನನ್ನ ಕೆಲಸ ಅಣ್ಣ. ಏ, ಇಲ್ಲ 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 ಅಣ್ಣ, ಆ ರೇಂಜ್ ಕನ್ಫ್ಯೂಷನ್. ಆಮೇಲೆ ಆ, ರಚನಾ ಅವ್ರದ್ದು ನಂದು ಹೀರೋದೇ ತುಂಬಾ ಕಾಂಬಿನೇಷನ್ ನಡೀತಿತ್ತು ಇದರಲ್ಲಿ. ತುಂಬಾ ಖುಷಿಯಾಗಿತ್ತು. ಆ, ತುಂಬಾ ಚೆನ್ನಾಗೂ ನೋಡ್ಕೊಂಡಿದ್ದಾರೆ ನನ್ನ. ಆಮೇಲೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ ಅಂತೇಳಿ ರವೀಣ ಪಾಪ ಒಂದು ಐದೈದುವರೆ ಲಕ್ಷದ್ದು ಸಿಲ್ವರ್ ಕಾರ್ಡು ಕೊಟ್ಟಿದ್ದಾರೆ, ಕ್ಲಬ್ ಮೆಂಬರ್ ಆಗ್ಬಿಡೋ ಖುಷಿಯಾಗಿ ಓಡಾಡ್ಕೊಂಡಿರು ಅಂತ. Thank you Raveena ಅದಕ್ಕೂ. ಅಶ್ವಿನ್ ಸರ್ ಹೇಳ್ದಂಗೆ ನಾವು ಕಾರ್ಡನ್ನು ತಗೊಳಕ್ಕಾಗಲ್ಲ, ಬಟ್ ಏನೋ ಒಂದ್ಸರಿ ಸಿನಿಮಾ ಒಂದ್ಸರಿ ಹಾಕೊಂಡು ನೋಡೋದು ಖುಷಿ ಆಯ್ತು ಅಂತೇಳಿ ಒಂದಿನ ಪ್ರೀತಿಯಿಂದ ಕರೆದು ಹೋಗೋ ಒಂದ್ ಹತ್ತು ವರ್ಷ ನೀನು ಯಾಕೆ ಅಲ್ಲಿ ಇಲ್ಲಿ ವಯಸ್ಸೊಳಗೆ ಕುಡಿತೆ, ಆರಾಮಾಗಿ ಕಿಂಗ್ಸ್ ಕ್ಲಬ್ಬಲ್ಲೇ ಊಟ ಗೀಟ ಮಾಡ್ಕೊಂಡು ಕುಡ್ಕೊಂಡು ಇಲ್ಲೇ ಚೆನ್ನಾಗಿರು ಅಂತ. ಸೊ thank you ಅದಕ್ಕೂ. Thank you Ambareesh sir. ಮಿಕ್ಕಿದೆಲ್ಲ February nineteen ನೀವೇ ಸಿನಿಮಾ ನೋಡಿ, ಆ, ನೀವೇ ಹೇಳ್ಬೇಕು. ಓ ಜುಲೈ ನೈನ್ಟೀನ್ತ್, ಅಯ್ಯೋ ಅಯ್ಯೋ ದೇವರಾಣಿಗೂ ಇಲ್ಲ ಇಲ್ಲ, ಇದು ಇದು ಇಲ್ಲ, ಇದು ಹೇಳ್ಬಿಡ್ತೀನಿ. ಅದೇನು ಗೊತ್ತಾ, ಒಂದು ಇಪ್ಪತ್ತ್ ಮೂರು ಸಿನಿಮಾ ಒಟ್ಟೊಟ್ಟಿಗೆ ಮಾಡ್ತಿರ್ತೀನ, ಇದೊಂದು ಕನ್ಫ್ಯೂಷನ್. ಈ ಡೇಟು ಇದೆಲ್ಲ ತಪ್ಪಾದಾಗ ಏನಾದ್ರು ಗೊತ್ತಾ, ನೀರಾಗ ಕೊಟ್ಕೊಂಡ್ಬಿಟ್ಟವ್ರೆ ಅಂತಾರೆ. ಯಾವ್ದೋ ಸಿನಿಮಾಗ ಹೋಗಿ ಮನೆ ಯಾವ್ದೋ ಸಿನಿಮಾ ಹೆಸರಿರುತ್ತೆ. ಈ ಪ್ರೆಸ್ ಮೀಟಲ್ಲಿ ಹೂಣ ಹೂಣ ಜುಲೈ ಹತ್ತೊಂಬತ್ತಕ್ಕೆ ದಯವಿಟ್ಟು ಥಿಯೇಟರ್ ನೋಡಿ.
ಇವ್ರು ಯಾರು ಇವರು? ಇವ್ರು ಯಾರು?
ಆ, ಆನಂದ.
ಅಯ್ಯೋ.
ದಯವಿಟ್ಟು ನನ್ನ ಈ ಸಣ್ಣ ಪುಟ್ಟ ತಪ್ಪುಗಳನ್ನ ಕ್ಷಮಿಸಿ. ನನಗೆ ಸ್ಟೇಜ್ ಫಿಯರು, ಈ ಮೈಕ್ ನೋಡಿದ್ರೆ ಭಯ. ಕೆಲವು ಸತಿ ಮೈಕು ಪಾಕ ಬರುತ್ತೆ, ಚೂರು ಯಾಮಾರ್ ಮಾತಾಡ್ಬಿಟ್ರೆ ಅದೇ ಭಯ. ಎಸ್, thank you ಅಣ್ಣ, thank you.